ಯಾವನ ಸಾವ್ತಿರ್ನೆ ಎಲ್ಲೋ ಓಪನ್ ಮುಂಡಾರ ಗುರ್ಸಟಿರ. ಅಲ್ಲ, ಯಾವಳ ಅವಳು ಗುಲಾಬಿ ಹೂ ಕುಯ್ಕೊಂಡೋದಳು? ಅಯ್ಯೋ ಲೋಪರ್ ಮುಂಡಾರ ಕಣ್ ಹೋಗು ಕಿತ್ತೋದ್ ಮುಂಡಾರ. ಏನು ಬಂದಿರೋದು ಕೇಳೋ ಗುರ್ಸಟಿರ ನಿಮಗೆ? ಎಲ್ಲೋ ಓಪನ್ ಮುಂಡಾರ, ಹೇಳೋರ್ ಕೇಳೋರ್ ಇಲ್ಲ ಅನ್ಕೊಬಿಟ್ಟಿದ್ದೀರ್ನೇ. ಅಲ್ಲ, ಬರೀ ಕದ್ದು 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 ನಿಮ್ಗೆ ಇದೇ ಒಂದು ಆಚಕಾಗೋಯ್ತಲ್ಲ ಲೋಪರ್ ಮುಂಡಾರ ನಿಮ್ನ. ಅಯ್ಯೋ ಕಿತ್ತೋದ್ ಮುಂಡಾರ ಕಣ್ ಹೋಗತ್ತಾಗೆ. ಅಲ್ಲ, 25 ಹೂವೇ ನುಣ್ಗೆ ಎಲ್ಲನೂ ಹೂ ಕುಯ್ಕ ಹೋಗ ಐದೈದು ಹೂ ಬಿಟ್ಟಾರಲ್ಲ. ಅಯ್ಯೋ ಲೋಪರ್ ಮುಂಡಾರ, ನೀವೇ ಪೂಜೆ ಮಾಡೋದು ಕಣ್ರಡೆ, ನಿಮ್ಮಲ್ಲಿ ದೇವ್ರು ಬರ್ತದಲ್ಲ, ಅದಕ್ಕೆ ನೀವು ಪೂಜೆ ಮಾಡ್ತೀರಿ. ನಾವು ನಾವು ಹಂಗೆ ಇರ್ತೀವಿ ಕಣೆ, ನಮಗೆ ದೇವ್ರು ಬರಕಿವಲ್ನೇ, ನಾವು ಪೂಜೆ ಮಾಡಿದಾರು ಆಯ್ತದೆ ಕಣ್ರನೆ. ನೀವು ಹೂವು ಕದ್ದುಬಿಟ್ಟು ಮಡ್ಸ್ಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ನೆ ದೇವರು. ನೇ ಕದ್ದು ಕದ್ದು ತಕ ಬರಲೇಬೇಕು ನೀವು ಅಂತ ಹೇಳಿದ್ನೆ ನಿಮಗೆ. ನೇ ನಿಮ್ಮ ಮಾರಕ್ಕೆ ಬೆಂಕಿ ಇಕ್ಕ, ನೇ ನಿಮ್ಮ ಎಟ್ಟಿಗೆ ಬೆಂಕಿ ಇಕ್ಕ. ಅಲ್ಲ, ಕದ್ದಿರೋ ಹೂವನ್ನೇ ತಕ ಬರ್ಬೇಕು ಅಂತ ಹೇಳಿದ್ನೆ ದೇವರು. ಎಲ್ಲೋ ಓಪರ್ ಮುಂಡಾರ ಗುರ್ಸಟ್ಟಿರ, ಯಾವನ ಸಾವಂತಿನೇ ಹೂ ಕುಯ್ಕೊಂಡವಳು. ಎಲ್ಲೋ ಓಪರ್ ಮುಂಡಾರ ಮಾನ್ಗೇಟ್ ಮುಂಡಾರ, ಎಲ್ಲೋ ಯಾವನ ಸಾವಂತಿ ಮಗಳು ಕುಯ್ಕೊಂಡೋದ್ಲಪ್ಪ ಮನೆ ಬಾಕ್ಲು ಬಂದು. ಅಯ್ಯೋ, ನಿಮ್ಮ ಬಾಯಿಗೆ ಮನ್ಸೂರಿ ಯಾಕನು ಹೋಗು. ಅಯ್ಯೋ ಲೋಪರ್ ಮುಂಡಾರ, ಕಿತ್ತೋದ್ ಮುಂಡಾರ, ಏನು ಕೇಳಿ ಬಂದಿದ್ರು ನನ್ನ ಸಾವಂತಿ ಮಕ್ಕಳು? ಏನು ಕೇಳಿ ಬಂದಿದ್ರು ನಿಮಗೆ? ನೀವು ಹೊತ್ಕೊಂಡು ಹೋಗೋ ರೋಗ ಬಂದಿದ, ಹೋಗೋ ರೋಗ ಬಂದಿದ್ದದ, ನಿಮ್ಗೆ ಮುಗಿಸ್ಕೊಳ್ಳೋ ರೋಗ ಬಂದಿದ್ದದ, ಮನೆ ಕಳ ರೋಗ ಬಂದಿದ್ದದ? ನಿಮ್ಮ ಹೆಣವ ನಾಯಿ ತಿನ್ನ, ನಿಮ್ಮ ಹೆಣವ ನಾಯಿ ಊರಲ್ಲೇ ಎಲ್ಲರ್ಕಂತಿನ, ನಿಮ್ಮ ಹೊಲಗರು ಬಂದು ಹೋಗ. ಏ ಬಚ್ಚಲ್ ಮುಂಡಾರು, ಏ ಕಿತ್ತೋದ್ ಮುಂಡಾರು, ಏ ಲೋಪರ್ ಮುಂಡಾರು, ಏನ ಸಾವಂತಿರ್ನೆ ಹೂ ಕುಯ್ಕೊಂಡು ಹೋಗಿರೋಳು ಯಾನ ಸಾವಂತಿನೇ ನೀನು? ನಾನು ಅಂತ ಬಣ ಇಲ್ಲಿ ಬರ್ಲ ನೋಡಿತೀನಿ ನೇ. ಅವಳು ಯಾವಳವಳು ಬಣ ನೀನು? ನಾನು ಅನ್ಕ ಬಣ ನಿನ್ಗೆ ಮಾಡ್ಕೊಟ್ಟ ನಿನ್ಗೆ. ಇಕ್ ಬಚ್ಚಲ್ ಮುಂಡೆ, ಏ ಲೋಪರ್ ಮುಂಡೆ, ಏ ಕಿತ್ತೋದ್ ಮುಂಡೆ, ಅದೇ ಕಣ್ಣೆ ಹೊಟ್ಟೆ ಉರಿ ಮಾಡಿರ. ನಿಮ್ಮ ಸಾವ್ ನಿಮ್ಮ ಗಂಡಿರ್ ತಾವ್ ಇಸ್ಕ ಬೈದಾನೆ ನಾನು. ಬದುಕಾಡ ನೋಡಿ ಬಾಯ್ ಬಡ್ಕತ್ತಿರಲ್ಲ ಗುರ್ಸಾಟಿರೋ. ನಾನು ಇಷ್ಟ ಕಣ್ಣೆ, ಕೋಟ್ಯಾಧಿಪತಿ ಕಣ್ಣೆ ನಾನು. ನಾನು ಹೆಂಗಾರು ಬದುಕ್ತೀನಿ ಕಣ್ಣೆ. ನೇ ನೀವು ಕೇಡ್ ಬಯಸಿದ್ರುವೆ ದೇವ್ರು ಕೇಡ್ ಬಯಸದ್ನೆ ನನಗೆ. ದೇವ್ರು ಒಳ್ಳೇದನ್ನೇ ಕಣ್ಣೆ ಮಾಡೋದು. ನೇ ಲೋಪರ್ ಮುಂಡಾರ, ಮಾರ್ಗೆಟ್ ಮುಂಡಾರ, ಗುರ್ಸಟ್ಟಿರ, ಯಾವನ ಸಾವಂತಿ ಮಗಳನ್ನೇ ಹೂ ಕುಯ್ಕ ಬಂದವಳು, ಹೂವ ಕುಯ್ಕೊಂಡವಳು ನೋಡು, ಹೂ ಕುಯ್ಕೊಂಡವಳೆ. ಅಯ್ಯೋ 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 ಅಯ್ಯೋ, ನಿಮ್ಮ ಬಾಯಿಗೆ ಹುಳ ಸೂರ್ಯ ಹೋಗ್ರ ಮುಂಡ್ಯಾರೋ, ಕೇಡ್ಗಾಲ್ ಮುಂಡ್ಯಾರ. ಓ, ಕಾಳಮ್ಮ, ಯಾರು ಯಾರು ಕುಯ್ಕೊಂಡಿದ್ದಾರೆ ಹೂವ ಇದಕ್ಕೆ ಹಿಂಗ್ ಬೈತಾ ಇದೆಯೇ? ಯಾನ ಸಾವಂತಿ ಮಕ್ಳು ಕುಯ್ಕೊಂಡ್ರೆ ಯಾರು ಗೊತ್ತವ? ಅನ್ಯಕಾರ ಮುಂಡ್ಯಾರು, ಅನ್ಯಕಾರ ಮುಂಡ್ಯಾರು, ಕವ್ವ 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 ಅಂತ ಕಂಡೋರ್ಗೆ ಕಂಡೋರ್ ಬದುಕೆ ಕಂಡೋರ್ ಕಾಸ್ಗೆ ಗೌಗರಿತ ಕೂತಿರ್ತಾರಲ್ಲ ಲೋಪರ್ ಮುಂಡ್ಯಾರು, ಅವ್ರು ಕುಯ್ಕೊಂಡಾರ ಕದ್. ಬಾ ತಾಯಿ ಬಾ. ಅಯ್ಯೋ ಸಿಕ್ಕಿಲ್ಲ ಸುಮ್ನಿರು. ಅಲ್ಲ ಕಣಮ್ಮ, ಏನಂತ ಕುಯ್ಕೊಂಡ್ರು ಕುಯ್ಕೊಳ್ಳಿ ಸುಮ್ಕಿರು. ಹೂ ದೇವ್ರ ಪೋಟಕ್ ಮಡ್ಸಕ್ಕೆ ಅಲ್ವಾ? ಮಡ್ಸಿದ್ರು ಮಡ್ಸ್ಲಿ ಸುಮ್ಕಿರು, ದೇವ್ರು ಒಳ್ಳೇದ್ ಮಾಡ್ತದೆ. ಅದೇ ಕಂಗ್ ಬೋದಿಯೇ ಏನ್ ದೇವ್ರು ಏನು ಕೊಟ್ಟಿಲ್ವಾ? ಕೋಟಿ ಕಟ್ಟಲೆ ದುಡ್ಡದೆ, ಏನೋ ಒಂದು 20 ರೂಪಾಯಿ ಹೂ ತಗೊಂಡ್ರೆ ಆಯ್ತಪ್ಪ. ಏನು ಸರಿಯಾಗಿ ಹೇಳ್ತಾ ಇದೀ? ಕಾಸದೆ ಅನ್ಬಿಟ್ಟು ಕಾಸದೆ ಅದೇ ಕೋಟಿ ಕಟ್ಟಲೆ ದುಡ್ಡು ಅದೇ ಹಂಗ ಅನ್ಕೊಂಡು ನನ್ನ ಮನೆ ಬದುಕು ಬಾಳ್ ಬೇಡವಾ? ಮನೆ ತಕೋಬೇಕಾರೆ ಗಿಡಗಳು ಸಮೇತ ತಕೊಂಡೆ ಗೊತ್ತಾ? ನಮ್ಗೆ ಎಷ್ಟು ಕಷ್ಟ ಆಯ್ತದು. ಮನೆ ಒಳ್ಳೆ ಚಂದಾಗದೆ ಕಣಮ್ಮ. ಯಾವ ಊರಲ್ಲಿ ತಂದೆ? ಬೆಂಗಳೂರಲ್ಲಿ ತಂದೆ ಕಂತಾಯಿ. ಗಾರ್ಡನ್ ಸಮೇತ ಎತ್ಕೊ ಬಂದೆ. ಎತ್ತಿಸ್ಕೊ ಬರೋದಕ್ಕೆ ಒಂದಕ್ಕೆ ಎರಡು ಎರಡು ಖರ್ಚಾಯ್ತು ಗೊತ್ತಾ? ಗಿಡಗಳು ಬರೀ ಮನೆ ತಂದಿದ್ರೆ ಎಷ್ಟು ಖರ್ಚಾಯ್ತಿತ್ತಿಲ್ಲ. ಮನೆ ಸಮೇತವ ಗಾರ್ಡನ್ ಬೇಕು ಅಂದ್ಬಿಟ್ಟು ತಕ ಬಂದೀನಿ. ಯಾಕೆ? ಅಯ್ಯೋ ಗಿಡ ನೆಟ್ಟಿ ಬೆಳ್ಸೋದು ಟೈಮ್ ಆಯ್ತದೆ ಅಂದ್ಬಿಟ್ಟು ನಾನು ತಂದಿದ್ದು. ಸಟಿಗಾರ ಬುದ್ಧಿ ಬೇಡವ ಹೇಳಿ ನೀನೇ. ಇಲ್ಲಿ ಓಪನ್ ಮಾಡಿ ಕುಯ್ಕೊಂಡು ಮಜಾ ಮಾಡ್ಲಿ ಅಂದ್ಬಿಟ್ಟು ತಗ ಬಂದಿದ್ದಾನ. ಸಿಕ್ಕಿಲ್ಲ ಸುಮ್ನಿರಕತ್ತಾಗೆ, ಇನ್ನೇನ್ ಮಾಡಿಯೇ ಬಾಕಳಕ. ಅಯ್ಯೋ ಎಷ್ಟು ಬೋದ್ರು ಅಷ್ಟೇ, ಅವ್ರಿಗೂ ತಾನೇ ಮಾನ ಮರುದಿ ಬೇಡಕತ್ ಬಾ. ಅದೇನಂಗ್ ನಿಮ್ಮ ಮನೆ ತಗ ಬಂದು ಕುಯ್ಕೊಂಡಾರು? ಊರಲ್ಲಿ ಯಾರ ಮನೆ ತಕ ಹೋಗಿಲ್ಲ, ನಿಮ್ಮ ಮನೆ ತಗೆ ಬರ್ತಾರಲ್ಲ ಹೆಂಗೆ? ಮುಂಡರ್ಗೆ ಕಾಲ ಮುಂದೋದ್ರೆ ಬಿಟ್ಟಿ ಬಿದ್ಬಿಟ್ಟದಲ್ಲ, ಅದ್ಕೆಂಗ್ ಬರ್ತಾರೆ ಕಂತಾಯಿ? ಬಿಟ್ಟಿ ಬಿದ್ದದಲ್ಲ, ಅದ್ಕೆಂಗ್ ಬರ್ತಾರೆ ಲೋಪರ್ ಮುಂಡರ್ ಗುರ್ಸಟ್ಟಿರು. ಆ ಮುಂಡರ್ ಸಿಗ್ಬೇಕು ಕಾಲ್ ಕಾಲ್ಗೆ ಕಾಲ್ ಕಾಲ್ಗೆ ಹೆಂಗ್ ಬಿಡ್ತೀನಿ ಗೊತ್ತಾ ಲೋಪರ್ ಮುಂಡರ್ಗೆ? ಸರಿ ಅದ್ ಕೆಲಸ ಮಾಡಕ್ ನಂಗೆ ಗೊತ್ತು, ಏನು ಕಾಳ ಮುಂದೆ ಗೊತ್ತಿಲ್ಲ ಅನ್ಕೊಬಿಟ್ಟಿರ್ಬೇಕು.
ಆ ಮುಂಡ್ಯಾರು ಯಾವ ಮುಂಡೆ ಕದ್ದವಳೆ ಅನ್ನೋದೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತು. ಲೋಪರ್ ಮುಂಡ್ಯಾರು, ಕರ್ಬು ಮುಂಡ್ಯಾರು ಮನೆ ತಕಲ್ ಮೇಲೆ ಮಾತೆ ಬಿಟ್ಬಿಟ್ರು. ಲೋಪರ್ ಮುಂಡ್ಯಾರು ಮನೆ ತಕಡ್ಲೆಲ್ಲ ಬದುಕ್ತಾಳಲ್ಲ ಬಾಳ್ತಾಳಲ್ಲ ಅಂತ ಹೊಟ್ಟೆ ಉರಿ ಮಾಡ್ತಾರೆ ಕಂತಾಯಮ್ಮ. ಬದುಕ್ತಾಳೆ ಬಾಳ್ತಾಳೆ ಕಾಳಮ್ಮ ಅನ್ಕೊಂಡು ಒಸಿ ಹೊಟ್ಟೆ ಉರಿ ಮಾಡಕ್ಕಿಲ್ಲ. ಅವ್ರ ಹೊಟ್ಟಿಗೆ ಸಿಡಿಯ, ಅವ್ರ ಹೊಟ್ಟಿಗೆ ಬರ್ಬಾರ್ ಬಂದು ಹೋಗ, ಅವ್ರು ಹೇಗಿತ್ತಾಗ ಬೆಂಕಿ ಇಕ್ಕ. ಅಯ್ಯೋ ಹೋಗು ಸಿಕ್ಕಿಲ್ಲ. ಮನೆ ಮಾತ್ರ ಅಮ್ಮ ಚಂದನಾಗದೆ ಕಣಮ್ಮ. ನಮ್ಮ ಊರಲ್ಲೇ ಯಾರು ಇಂಥ ಮನೆ ಕಟ್ಟಿಲ್ಲ. ಓಸಿ ಖುಷಿ ಪಡ್ತಾ ಇದಾರಮ್ಮ ಜನ, ಕಾಳಮ್ಮ ಹಿಂಗೆ ಬದುಕ್ತಾವಳಲ್ಲ ಅಂತ. ದುಡ್ಡು ಅಚ್ಚುಕಟ್ಟಾಗಿ ದುಡ್ಡು ಸಿಕ್ತಂತಲ್ಲ. ಹೆಂಗೋ ಬಿಡತ್ತಾಗಿ ಲಾಟ್ರಿ ಹೊಡಿತು ಕತೆ. ನಾವೇನು ಯಾರು ಋಣ ತಿಂದಿದ್ದವ? ನಾವ್ ಯಾರು ಋಣ ತಿಂದಿದ್ದವ? ದೇವ್ರು ನಮ್ಗೆ ಹೋಗಕ್ಕೆ ಕಷ್ಟ ಕೊಡಕ್ಕೆ ನಾವು ಒಬ್ರು ಋಣ ತಿಂದೋಳಲ್ಲ ಕಂತಾಯಿ. ನಮ್ಮ ಕೈಯಾರವ ನಾನೇ ನನ್ನ ಹಳಿ ಮೈ ಕಿಡ್ನಿ ಮಾರ್ಬಿಟ್ಟು ದುಡ್ಡಿಗೆ ದಾನ ಧರ್ಮ ಅಂತ ಮಾಡಿ ಈ ಸ್ಕೂಲ್ಗೆ ಅದು ಇದು ಅಂತ ಎಷ್ಟು ಸೇವೆ ಮಾಡ್ತಾ ಕುಂತೀನಿ ಗೊತ್ತಾ? ಆ ಧರ್ಮ ಇರೋದಕ್ಕೆ ತಾನೇ ಕುಂತಿರೋ ಜಾಗಕ್ಕೆ ದುಡ್ಡು ಬಂದಿದ್ದು ನನಗೆ. ಆ ದಾನ ಧರ್ಮ ಇಲ್ಲ ಅಂದಿದ್ರೆ ಯಾಕೆ ತಾಯಿ ಹಿಂಗಾಯ್ತಿತ್ತು? ಅಯ್ಯೋ ಧರ್ಮ ಹೋಗಿದ್ದಿ ಸುಮ್ಕಿರ್ ಕಳಮ, ಧರ್ಮ ಹೋಗಿದ್ದಿ ಎಲ್ಲ ಅದೇ ಮಾತು ನಿನ್ ಮಾತೆಯ. ಯಾ ನೆನೆ ದಿವಸ ಸ್ಕೂಲ್ಗೆ ಹೋಗಿದ್ದೆ ನಮ್ಮ ಇದನ್ನ ಸ್ಕೂಲ್ ಬಿಡಕ್ಕೆ ಅಂದ್ಬಿಟ್ಟು ಆಗ್ಲೂ ಏನು ಕೊಂಡಾಡರು ಕಣಮ್ಮ, ಕೊಂಡಾಡರು ನೋಡು. ಎಷ್ಟು ನಿಯತ್ತು ಅಮ್ಮನಿಗೆ ಮೇಷ್ಟ್ರುಗಳಂಗೆ ಅಂತಿದ್ರು. ಎಷ್ಟು ನಿಯತ್ತವ ಅಮ್ಮನಿಗೆ, ಬೇರೆ ಊರಿಗೆ ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು ನಾವೇ ಎಲ್ಲಾನು ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ಮನೆ ತಕೊಂಡದೆ, ಮನೆ ಇಲ್ಲಿಗೆ ತಗೊಬಂದದೆ ಅಂತ ಅನ್ಕೊಂಡು ಹೊಸಿ ಖುಷಿ ಪಡ್ಲಿಲ್ಲ. ಮನೆ ಮಾತ್ರ ಅಮ್ಮ ಚಂದಗನಾಗದೆ ಕಣಮ್ಮ. ತರ ತರ ಒಳ್ಳೆ ಮನೆ ತಂದಿದೀಯ, ಚೆನ್ನಾಗದೆ, ಒಂಥರ ವಿಚಿತ್ರವಾಗಿ ಚೆನ್ನಾಗದೆ. ನಮ್ಮ ಊರಲ್ಲಿ ಯಾರ ಮನೆ ಹಿಂಗಿಲ್ಲ ಬಿಡು. ಅಯ್ಯೋ ಯಾರ ಥರ ಕದದು ಇಂಥ ಮನೆಯ? ಯಾರೇನ ಬಿಟ್ಟಿ ಬಿದ್ದಿತ್ತವ ಎಷ್ಟು ಗೊತ್ತಕ್ಕ, ಕೋಟಿಗಟ್ಟಲೆ ಖರ್ಚು ಮಾಡಿ ತಗೊಬಂದಿರೋ ಮನೆ ಕಣವ. ಬೆಂಗಳೂರಿಂದ ಹೊತ್ಕೊ ಬರ್ಬೇಕು ಮನೆ ಅಂದರೆ ಎಷ್ಟು ಕಷ್ಟ ಹೇಳು. ಅದಕ್ಕೆ ಒತ್ತಿಸ್ಕೊಂಡು ತಗೊಬಂದು ಹಾಕ್ಸೋದಕ್ಕೆ ಎಷ್ಟು ಖರ್ಚಾಯ್ತು ಗೊತ್ತಾ? 1 ಟು ಡಬಲ್ ಆಯಿತು. ಏನಾರೇ ಅಲ್ಲಿ ನನಗೆ ಅರ್ಜೆಂಟಾಗಿ ಬೇಕಾಗಿತ್ತು ಮನೆ, ಅದಕ್ಕೆ ತಗೊಬಂದಿದ್ದು ನಾನು. ನೀನು ಹೊಸಿ ತಾಳ್ಮೆ ತಗೊಂಡು ಮನೆನೇ ಕಟ್ಸ್ಕೊಳ್ಳಿ ಅದೇ ದುಡ್ಡಿಗೆ, ಇಲ್ಲೇ ನಿನಗೆ ಕಣ್ಣಿಗೆ ಬೇಕಾದಂಗೆ. ಇಲ್ಲ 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 ಇಲ್ಲ, ಅಷ್ಟು ದಿವಸ ಗಂಟ ಇರೋದನ್ನ ತಾಳ್ಮೆ ನಂಗೆ ಇತ್ತಿತ್ತಿಲ್ಲ. ಅದಕ್ಕೆ ಆತತ್ರವಾಗಿ ತಂದ್ಕೊಬಿಟ್ಟೆ ಕಣವೇ, ತಂದ್ಕೊಬಿಟ್ಟೆ ತಾನೇ ನಾನು ಹೇಳೋದು. ಈಗ ಗಾರ್ಡನ್ಗೂ ಸೇರಿ ದುಡ್ಡು ದುಡ್ಡು ಇಸ್ಕೊಂಡಿರೋದು ಕಣವ ಅವರು. ಹಂಗೆ ಇವರು ಹೂವು ಕುಯ್ಕೊಂಡು ಇವರು ಲೋಪರ್ ಮಾಡೋರು, ಇವರೇ ಸರಿಯಾಗಿ ಪೂಜೆ ಮಾಡೋರು. ಇವ್ರ ಮ್ಯಾಗ ಮಾತ್ರ ದೇವ್ರು ಬರ್ತದೆ, ಮಿಕ್ತದವ್ರಿಗೆ ಅವ್ರು ದೇವ್ರು ಮಾಡಕ್ಕಿಲ್ಲ ಅಲ್ವಾ? ಅವ್ರಿಗೆ ಬೇಡ ಅಲ್ವಾ ದೇವರು? ಇವರೇ ಕತ್ ಕೂದ್ಬಿಟ್ಟು ಮಾಡ್ಬೇಕಂತ ಹೇಳಿ ನೀನೇ. ಯಾ ಲೋಪರ್ ಮುಂಡೆ ಗುರ್ಸಟ್ಟಿರಿ ಕೆಲಸ ಮಾಡೋರು ಲೋಪರ್ ಮುಂಡ್ಯಾರು ಏನು ಮಾಡ್ಬೇಕು ಹೇಳು ಮತ್ತೆ. ನುಣಿಗೆ ಕುಯ್ಕೊಂಡು ಹೋಗೋರಲ್ಲ ನನ್ನ ಸಾವಂತಿ ಮಕ್ಕಳು. ಹೂವ ಅಷ್ಟೊಂದಿದ್ದೋ ಯಪ್ಪ, ಅವ್ರ ಕೈ ಸೇದೋಗ ಅವ್ರು ಬರ್ಬಾರ್ ಬಂದೋಗ ಮುಂಡ್ಯಾರು ನೋಡಿ ಹಂಗೆ ಕುಯ್ಕೊಂಡು ಹೋಗೋರು ನನ್ನ ಸಾವಂತಿ ಮಕ್ಕಳು, ನನ್ನ ಹಾಟ್ಗಳು ನನ್ನ ಮಕ್ಕಳು. ಅವ್ರು ಉದ್ಧಾರ ಹಾಕಿಲ್ಲ, ಅವರು ಆಳ್ ಬಿದ್ದೋಯ್ತಾರೆ. ನನ್ನ ಕೈಯೋ ಅಪ್ಪ ಅನ್ಸಿದ್ರೆ ಉದ್ಧಾರ ಅದಾರ ಅವರು. ಅಯ್ಯೋ ಹೋಗ ಮತ್ತೆ ನೀನು ಮಾಡಿ ಎಷ್ಟು ಹೋದ್ರು ಅಷ್ಟೇ ಕತೆ. ಅವ್ರಿಗೂ ಮಾನ ಮರ್ವಾದಿ ಏನಾದ್ರು ಇದ್ದಿದ್ರೆ ನಿನ್ ತಗ ಬಂದು ಕೈ ಕೈ ಹಾಕ್ತಿದ್ರೆ, ನಿನ್ ಬದುಕ್ ಬಂದು ಕೈ ಹಾಕ್ತಿದ್ರಮ್ಮ. ಮಾನ ಮರ್ವಾದಿ ಇಲ್ದಾಗ ಬಂದವ್ರೆ ಬಂದ್ರು ಬರ್ತಾರೆ, ಹೋಗು ತಲೆಗೆಡ್ಸ್ಕೊಬೇಡ ಹೋಗಮ್ಮ. ಅದೇನು ನೋಡೋಗು ನೋಡೋದಲ್ಲ ತಾಯಮ್ಮ, ಸರಿಯಾದ ಕೆಲಸ ಮಾಡ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಯಾವ ಕೆಲಸ ಮಾಡ್ತೀನಿ ಗೊತ್ತಾ ನಾನು? ಸರಿಯಾದ ಕೆಲಸ ಮಾಡೇ ಮಾಡ್ತೀನಿ ನಾನು, ಸುಮ್ಮನೆ ಬಿಡೋ ಮಗಳಲ್ಲ ನಾನು. ಯೋಗ್ಯತೆಗೆ ಬೆಂಕಿಕ ಯಾವ ಥರವ ನಾನು ಸಾವಂತಿ ಅಂತ ಪತೆ ಮಾಡ್ಬಿಟ್ಟು ಕುಣ್ಕಾಲು ಮುರಿಯಂಗೆ ನಾನು ಹೊಡಿದಿಲ್ಲ ಅಂದ್ರೆ ನನ್ನ ಹೆಸರು ಕಾಳಮ್ಮನೇ ಅಲ್ಲ. ಅಲ್ಲ ಮುಂಡರ್ಗೆ ಏಳ್ಮೆ ಕೇಳ್ಮೆ ಇಲ್ವವ? ಆಗ್ಲೂ ಹಳೆ ಮನಿದ್ದಾಗ ಅಲ್ಲೂ ಆಗ್ಲೂ ಹಂಗೆ ಹೊಟ್ಟೆ ಉರ್ಸಿದ್ರು. ಈಗ ಹೆಂಗೋ ಮನೆ ತಕೊಂಡು ಈಗ ಹೆಂಗೋ ನೆಮ್ಮದಿಯಾಗಿರೋದಂತ ನಾನು ಇವ್ರಿ ತಾನೆ. ಈಗ ಯಾಕೆ ನಮ್ಮ ಸುದ್ದಿ ನಮ್ಮ ಆದಿ ಯಾಕೆ ನಮ್ಮ ನಮ್ಮ ಬದುಕು ಬಳ ಯಾಕೆ ತಾಯಿ ಮುಟ್ಬೇಕು ಅವರು? ಅಲ್ಲಿ ಲೋಪರ್ ಮುಟ್ಟಾರು.
ಆಯ್ತು ಹೋಗ ಮತ್ತಾಗೆ, ಆಯ್ತು ಹೋಗು. ಏನು ಎಷ್ಟು ಮಾತಾಡಿದ್ರು ಅಷ್ಟೇ ಉಪಯೋಗ ಇಲ್ಲ. ಅವ್ರಿಗೂ ಮಾನ ಮರ್ವದಿಲ್ಲ ಕತೆ. ಹೋಗು, ನಿನ್ ಬದುಕು ಬಂದು ಬಾ ಕೈ ಹಾಕ್ತಾರಲ್ಲ ಅಂತ ಕಿತ್ತೋದವ್ರನ್ನ ನಾನು ಎಲ್ಲೂ ನೋಡಿಲ್ಲ ಕತೆ. ಹೋಗು ಹೋಗು. ಆನ್ಗೆಟ್ ಮುಂಡ್ಯಾರ ಏನಕ್ಕ ಹಾಕು ಗುರ್ಸಟ್ಟಿರೇನ. ಥೂ, ಮುಂಡ್ಯಾರ್ಗೆ ಏನು ಕಾಳ ಮುಂದೋದ್ರೆ ಬಿಟ್ಟಿ ಬಿದ್ದುಟ್ಟದೆ ಅಂತ ಬಿಟ್ಟಿಯಾಗ ಸಿಕ್ಕದೆ ತಿಂದು ತಿಳ್ನೀರು ಕುಡ್ಕೋಬೋದು ಅನ್ಕೊಬಿಟ್ಟಿದ್ದಾರೆ ನಾ ಗುರ್ಸಟ್ಟಿರೋ ಲೋಪರ್ ಮುಂಡ್ಯಾರು, ಕಿತ್ತೋದ್ ಮುಂಡ್ಯಾರು. ಅವ್ರ ಮಕ್ಕಳು ತಿನ್ನ, ಅವ್ರ ಮರಿ ತಿನ್ನ, ಅವ್ರ ಹಿಂದ್ಲು ಮುಂದ್ಲೋರ್ ತಿನ್ನ, ಅವ್ರು ಬರ್ಬಾರ್ ಬಂದು ಹೋಗ ಲೋಪರ್ ಮುಂಡ್ಯಾರೇನ. ಅವಳು ಯಾವ ಸಾವಂತಿ ಮಗಳು ಕಾಣಲ್ಲ. CC camera ಹಾಕಿಸ್ತೀನಿ ತಡಿಗ, ಕ್ಯಾಮ್ರಾ ಹಾಕಿಸ್ತೀನಿ. ಬುರ ಕೇಳಿ ನಾ ಒಯ್ಯಿನ CC camera ಹಾಕ್ಸ್ಬಿಟ್ಟು ಮುಂಡ್ಯಾರನ್ನ ಹಿಡ್ಕೊಂಡು ಕುಣ್ಕಾಲ್ ಕುಣ್ಕಾಲ್ ಮೇಲೆ ಹೊಡೆದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ಬರ್ಬಾರೆ ಬಂದ್ಬಿಡೋಕೆ ಬರ್ಬಾರೆ ಹೆಂಗ್ ಹೊಡಿತೀನಿ ಲೋಪರ್ ಮುಂಡ್ಯಾರ. ಸರಿಯಾದ ಗರ್ತಿರು ಇವ್ರಿಗೆ, ಸರಿಯಾದ ಗರ್ತಿರಾಗಿರಿ ಈ ಕೆಲಸ ಮಾಡ್ತಿತ್ತಿಲ್ಲ. ಓ ಕಳ ಮಾತಾಗೆ, ಅವ್ರಿಗೂ ಮಾನ ಮರ್ವಾದ ಇರೋದಿಲ್ಲ ಕತೆ. ನಿನ್ ಬದುಕು ಬಾಳಗೆ ಕೈ ಹಾಕಕ್ ಬಂದವರಲ್ಲ, ಅವ್ರಿಗೂ ಬುದ್ಧಿ ಇಲ್ಲಕನು. ಹೋಗು, ಇನ್ನೇನು ಮಾಡಿ ಹೋಗಮ್ಮ, ಹೋಗೋದೇನು ನೋಡೋಗು, ಹೋಗಿ ಬಂಗವ. ಓಲೆ ತಾಯಿ, ಬಾ ಒಂಚೂರು ಕೆಲ್ಸಕ್ಕೆ ನಮ್ಮ ಮನೆಗೆ. ಬೆಳಿಕಂದು ತೊಳ್ಕೊಂಡು ಪಾತ್ರೆ ಬೆಳ್ಕೊಂಡು ಬಟ್ಟೆ ಹಾಕೊಂಡು ಇರುವೆ. ಆಮೇಲಿಂದ ಒಂಚೂರು ಅಡುಗೆ ಪಡಿಗೆ ಮಾಡ್ಕೊಡು ಸಾಕು, ಇನ್ನೇನು ಬೇಡ, ಅಷ್ಟು ಮಾಡ್ಕೊಡು. ಸಂಬಳ ಕೊಡ್ತೀನಿ ಬಲೆ 10,000 ರೂಪಾಯಿ ತಿಂಗಳಿಗೆ. ಅಯ್ಯೋ ಇಲ್ಲ ಕಣ್ಕಳಮ್ಮ, ನಾನು ಕೆಲಸ ಕೆಲ್ಸಕ್ಕೆ ಹೋಯ್ಕಿಲ್ಲ, ನನ್ನ ಮಟನ್ ಬೈತಾನೆ ಕತೆ. ಯಾರು ಇದ್ರೆ ಹೇಳ್ತೀನಿ ಬಿಡು, ಯಾರು ಸಿಗ್ತಾರ ಕಣವ, ನನಗೆ ಆಯ್ಕಿಲ್ಲ. ಅಯ್ಯೋ ನನಗೆ ಕೆಲಸವೇ ಆಯ್ಕಿಲ್ಲ. ಏನು ಏನು ಮಾಡ್ಕೊಂಡು ಕೂತ್ಕೊಳ್ಳ, ನನಗೆ ಅಲ್ಲಿಗೆ ಇಲ್ಲಿಗೆ ಅಂತ ಮೀಟಿಂಗು ಆ ಮೀಟಿಂಗು ಈ ಮೀಟಿಂಗು ಅನ್ಕೊಂಡು ಇರ್ತದಲ್ಲ, ಹೋಯ್ತಾ ಕರೆದು ಏನತ್ತಾಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣವ. ಬಂದು ಸಾಕಾದಂಗೆ ಆಯ್ತದೆ. ಅದಕ್ಕೆ 20,000ನೇ ಕೊಟ್ಟನು ಬಾ, ಏನಂತ 10,000 ಸಾಕಾಗಿಲ್ಲ ಅಂದರೆ ಒಂದು 20ನೇ ಕೊಟ್ಟನಂತೆ, ಬಂದು ಮಾಡ್ಕೊಂಡು ಹೋಗು. ನಿನಗಾಗ್ದವ್ರು ಯಾರಿಗಾರು ಗೊತ್ತಿರೋರ್ಗೆ ಹೇಳು, ಬಂದು ಮಾಡ್ಕೊಂಡು ಹೋಗ್ಲಿ. ಅಯ್ಯೋ ನಮ್ಮ ಮೂರು ಜನಕ್ಕೆ ಕೆಲಸ ಕೊಡಬೇಕು ಅಂತ ಬೇರೆ ಕಡೆ ಎಲ್ಲ ಕರ್ಕೊಬಂದ್ರೆ ಯಾಕೆ ಬರೋಕಿಲ್ವ ಆಳುಗಳು ಬರ್ತಾರೆ. ನಮ್ಮ ಮೂರು ಜನಕ್ಕೆ ಕೆಲಸ ಕೊಡಮ್ಮ ಅಂತ ನಾನು ಅಷ್ಟೇ, ಇನ್ನೇನು ಇಲ್ಲ ಕಣವ. ಅಯ್ಯೋ ಏನು ಮಾಡಿ ತಾಯಿ, ಅಚ್ಚುಕಟ್ಟಾಗಿ ನಮ್ಮದು ತಮ್ಮದು ನಮ್ಮೂರವ್ರಿಗೆ ಕೆಲಸ ಕೊಟ್ಟರೆ ಒಂದು ಉದ್ಯೋಗ ಕೊಟ್ಟಂಗೆ ಆಯ್ತದೆ ಅಂತ ಅಷ್ಟೇ. ಬರೋದಿದ್ರೆ ಬಾ, ಇಲ್ಲಾಂದ್ರೆ ಯಾರನ್ನಾರು ಕಳಿಸು. ಸರಿ ಕಣಮ್ಮ, ಆಯ್ತು ಕಳಿಸ್ತೀನಿ. ಹೋಗು, ಬೈಬೇಡ ತೆಗೆ, ಅದು ಯಾರು ಕುಯ್ಕೊಂಡಿದಾರೆ ಕುಯ್ಕೊಳ್ಳಿ. ಬಿಟ್ಬಿಟ್ಟ ನಾನು ಸಾವಂತಿ ಮಕ್ಳೇ, ಅವ್ರ ಗಾಳಿಗಾರ ತೆಗಿದೆ ತೆಗಿತೀನಿ, CC camera ಹಾಕ್ಸ್ತೀನಿ, ಸಿಗಾಕಳ್ಳಿ. ಆಮೇಲೆ ಮುಂಡರ್ಕೆ ಮಾಡೋದು ಈಗೇನು ಕಂಡಿದ್ದಾರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.